ಯಾರಯ್ಯ ನೀನು?
ನನ್ನ ಹೆಸರು ಸಂತೋಷ್ ಹಿರೇಮಠ ಅಂತ ಸರ್. ನಾವು ತುಂಬಾ ಕಡು ಹುಡುಗರು. ಇವತ್ತು ಈ ಸಂಚಿಕೆಯಲ್ಲಿ ಭಾಗವಹಿಸುತ್ತಿರುವ ಅತಿಥಿ ಯಾರಂದ್ರೆ, ಇವರು ಮನದಂಗಳದಲ್ಲಿ ಗಾಳಿಪಟ ಹಾರಿಸಿ ಪಂಚರಂಗಿ ಆಗಿ ಮನಸಾರೆ ಲೈಫ್ ಇರೋದೇ ಇಷ್ಟೇ ಅಂತ ಹೇಳಿರುವ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಚೈಲ್ಡ್ಹುಡ್ ನಟ ದಿಗಂತ್ ಸರ್.
ನಾನು ಲೆಫ್ಟ್ ಹ್ಯಾಂಡ್.
ಸರ್, ನಾ ರೈಟ್ ಹ್ಯಾಂಡು ಸರ್. ನಿಮಗೆ ಉತ್ತರ ಕರ್ನಾಟಕ ಕೋಟ್ಯಾಧಿಪತಿಗೆ ಯಾಕೆ ಬರ್ಬೇಕನ್ನಿಸ್ತು?
ಅಯ್ಯೋ, ಸುಮ್ಮನೆ ಬಿಲ್ಡಪ್ ಎಲ್ಲ ಕೊಡ್ಬೇಡಪ್ಪ. ನನಗೇನು ಬರಬೇಕು ಅಂತ ಆಸೆ ಇರ್ಲಿಲ್ಲ. ನೀನೇ ಬರ್ರಿ ಬರ್ರಿ ಅಂತ ಕರೆದಿರೋದು, ಅದಕ್ಕೆ ಬಂದಿರೋದು.
ಸರ್, ಆ ವಿಷಯ ಇಲ್ಲಿ ಬೇಡ ಸರ್, ಮರ್ಯಾದೆ ಪ್ರಶ್ನೆ.
ಅಯ್ಯೋ ಸರಿ, ಬೇಗ ಶುರು ಮಾಡಯ್ಯ.
ಹಾ ಸರ್, ಇದು ಉತ್ತರ ಕರ್ನಾಟಕದ ಸ್ಪೆಷಲ್ ಕರ್ಚಿಕಾಯಿ ಸರ್. ಏನೇ ಶುಭಾರಂಭ ಶುರುವಾಗೋಕ್ಕಿಂತ ಮುಂಚೆ ಸಿಹಿಯಿಂದ ಶುರು ಮಾಡ್ಬೇಕಂತೆ sir.
Oh, thank you, thank you, thank you.
ನಿಮ್ಮ ಎರಡನೇ ಕರ್ಚಿಕಾಯಿಯ ಮೊದಲನೇ ಪ್ರಶ್ನೆ ನಿಮ್ಮ ಕಂಪ್ಯೂಟರ್ ಸ್ಕ್ರೀನ್ ಮೇಲಿದೆ.
ಏ, ಸ್ವಲ್ಪ ನಿಲ್ಲು ನಿಲ್ಲು. ದುಡ್ಡಿನ ಪ್ರಶ್ನೆ ಎಲ್ಲ ಮರ್ಯ.
ಒಂದೈದು ಪ್ರಶ್ನೆಗೆ ಬಹುಮಾನ ಕರ್ಚಿಕಾಯಿ ಸರ್, ಇನ್ನೊಂದೈದು ಪ್ರಶ್ನೆಗೆ ಬಹುಮಾನ ಬೇಸನ್ ಉಂಡಿ ಸರ್, ಇನ್ನೊಂದೈದು ಪ್ರಶ್ನೆಗೆ ಬಹುಮಾನ ಶೇಂಗಾದೋಳಿ ಸರ್.
ಯಾರಯ್ಯ ನೀನು?
ಸರ್, ನನ್ನ ಹೆಸರು ಸಂತೋಷ್ ಹಿರೇಮಠ ಅಂತ ಸರ್. ನಾವು ತುಂಬಾ ಕಡು ಬಡವರು. ನಮ್ಮ ಮನೇಲಿ ಊಟ ಮಾಡೋಕ್ಕೂ ಚಿನ್ನ ತಟ್ಟೆ ಇಲ್ಲ ಸರ್. ಏನಿದ್ರು ಬೆಳ್ಳಿ ತಟ್ಟೆಲಿ ಊಟ ಮಾಡೋದು.
ಏ ಸಾಕ್ ನಿಲ್ಸು. ಈ ಸೆಂಟಿಮೆಂಟ್ ರೀಲು ನಾನು ನೋಡಿದೀನಿ. ಸುಮ್ ಮುಚ್ಕೊಂಡು ಆಟ ಶುರು ಮಾಡು.
ನಿಮ್ಮ ಎರಡನೇ ಕರ್ಚಿಕಾಯಿಯ ಮೊದಲನೇ ಪ್ರಶ್ನೆ ಹೀಗಿದೆ. ಬಹಳಷ್ಟು ಜನ ತಮ್ಮ ಡ್ಯಾಶ್ ಅನ್ನು ಎಡಗೈಯಿಂದ ಏಕೆ ತೊಳೆಯುತ್ತಾರೆ? ಆಪ್ಷನ್ ಎ ತಿಂಡೆಚ್ಚಾಗಿ, ಆಪ್ಷನ್ ಬಿ ಮೊದಲಿನಿಂದ ಬಂದ ಸಂಪ್ರದಾಯ, ಆಪ್ಷನ್ ಸಿ ಅವರ ಕಂಫರ್ಟೇಬಲ್, ಆಪ್ಷನ್ ಡಿ ಅವರ ಕೈ ಅವರ ಇಷ್ಟ.
ಏ, ಇದ್ಯಾವ ತರ ಪ್ರಶ್ನೆಯ? ನಾನ್ ಲೆಫ್ಟಿ ಅಂತ ಗೊತ್ತಾಗಿ ನನ್ ಕರ್ಸಿ ಅವಮಾನ ಮಾಡ್ತಾ ಇದೀಯ ನೀನು?
ಹೇ ಇಲ್ಲ ಸರ್, ನಿಮ್ಮನ್ನ ಕರೆಸಿ ನಾನು ಅವಮಾನ ಮಾಡೋದುಂಟೆ? ಇದು ಒಂದು ಸಾಮಾಜಿಕ ಪ್ರಶ್ನೆ ಸರ್.
ಯಾವ ಕರ್ಮ. ಓಕೆ, ಅವ್ರ ಕೈ ಅವ್ರ ಇಷ್ಟ, ಅದನ್ನ ಲಾಕ್ ಮಾಡು.
ಕಂಪ್ಯೂಟರ್ ಸ್ಕ್ರೀನ್, ಆಪ್ಷನ್ ಡಿ ಅವರ ಕೈ ಅವರ ಇಷ್ಟ ಲಾಕ್ ಮಾಡಿ. ಓ ಸಾರಿ ಸರ್, ಮುಂದಿನದು ನಾಳೆ ಸಂಚಿಕೆಯಲ್ಲಿ ಮುಂದುವರ್ಸೋಣ, ಟೈಮ್ ಬಹಳ ಆಯ್ತು.
ಆಯ ಚಿಂಪಾಂಜಿ ಮುಖದವನೇ, ಇನ್ನ ಒಂದ್ ಪ್ರಶ್ನೆನೂ ಆಗಿಲ್ಲ, ಆಗ್ಲೇ ಟೈಮ್ ಆಗೋಯ್ತು ಅಂತ ಇದೆಯಾ?
ತಾವು ಹೋಗಿ ಬರ್ಬೋದು ಸರ್.
ಅಯ್ಯೋ ನನ್ನ ಮಗನೇ, ಹೊರಗಡೆ ನೀನ್ ಸಿಗು ನನ್ನ ಮಗನೇ, ನಿನಗೈತೆ.
ಸರ್ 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 ಸರ್, ಒಂದು ಡೌಟು, ನೀವು ಯಾವ ಕೈಯಿಂದ ತೊಳೆಯೋದು ಸರ್?
ಈ ತರ ಪ್ರಶ್ನೆಗೆಲ್ಲ ಜೂನ್ 13ಕ್ಕೆ ನನ್ನ ಮೂವಿ ರಿಲೀಸ್ ಆಗ್ತಾ ಇದೆ. ಆ ಮೂವಿ ಮುಖಾಂತರ ನಿಂಗೆ ಉತ್ತರ ಕೊಡ್ತೀನಿ.
ಹೋ ಸರ್, ಕಂಗ್ರ್ಯಾಚುಲೇಷನ್. ಯಾವ ಮೂವಿ ಸರ್? ಡೈರೆಕ್ಟರ್ ಯಾರು?
ಅರೇ, ಡೈರೆಕ್ಟ್ರು ನಿಮ್ ಉತ್ತರ ಕರ್ನಾಟಕದವರೇ ಕಣಯ್ಯ, ಸಮರ್ಥ್ ಕಡ್ಕೋಳ್ ಅಂತ.